ವಿಜಯನಗರ ಜಿಲ್ಲೆಯ ನಂತರ ಲೆಂಗಿ ನೃತ್ಯವನ್ನ ತಾವು ನೋಡ್ತಾ ಇದ್ದೀರಾ. ಶ್ರೀ ನವೀನ್ ಕುಮಾರ್, ಲೆಂಗಿ ನೃತ್ಯ ಕಲಾ ತಂಡ, ಲಿಂಗನಾಯಕನಹಳ್ಳಿ, ವಿಜಯನಗರ ಜಿಲ್ಲೆ. ಅದಾದ ನಂತರ ಮುಂದಿನ ಸ್ತಬ್ಧ ಚಿತ್ರ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ, ಸಮಾಜ ಕಲ್ಯಾಣ ಇಲಾಖೆ.
ಜ್ಞಾನವೇ ದಿವ್ಯ ಜ್ಯೋತಿ, ಜ್ಞಾನವೇ ದಿವ್ಯ ಜ್ಯೋತಿ ಎಂಬ ನಂಬಿಕೆಯೊಂದಿಗೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಸ್ಥಾಪನೆಯಾಗಿದ್ದು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ
ಕಲಾವಿದರ ತಂಡ ಲಂಬಾಣಿ ನೃತ್ಯವನ್ನ ಮಾಡ್ತಾ ಇದ್ದಾರೆ. ಶ್ರೀಮತಿ ಪಾರ್ವತಿ ಮಲ್ಲಪ್ಪ, ಸಂಗೋಳಗ, ಮಾಧವನಗರ, ಬೀದರ್ ಜಿಲ್ಲೆ. ಶ್ರೀಮತಿ ಕಮಲಿಬಾಯಿ, ಗಾಂಧಿನಗರ ತಾಂಡ, ಯಾದಗಿರಿ ಜಿಲ್ಲೆ. ಕರ್ನಾಟಕದಲ್ಲಿ ಲಂಬಾಣಿ ಜನರು ಒಂದು ವಿಶಿಷ್ಟ ಜನಾಂಗ. ರಾಜಸ್ಥಾನದ ಪರಂಪರೆಯವರೆಂದು ಹೇಳುವ ಈ ಜನಾಂಗ ತನ್ನದೇ ಆದ ಸಂಸ್ಕೃತಿಯನ್ನ ಉಳಿಸಿಕೊಂಡು ಬಂದಿದೆ. ಇವರು ತಾಂಡಾದಲ್ಲಿ ವಾಸಿಸುತ್ತಾರೆ. ಲಂಬಾಣಿ ಕುಣಿತದಲ್ಲಿ ಮಹಿಳೆಯರಿಗೆ ಪ್ರಾಮುಖ್ಯತೆ. ಲಂಬಾಣಿ ಸ್ತ್ರೀಯರ ವೇಷಭೂಷಣವು ವೈಶಿಷ್ಟ್ಯಪೂರ್ಣವಾಗಿ ಬುಡಕಟ್ಟನ್ನ ಬಿಂಬಿಸುತ್ತದೆ. ಕೆಂಪು ಲಂಗ, ಅದಕ್ಕೆ ಸೊಗಸಾದ ಕಸೂತಿ, ಅಂಚಿನಲ್ಲಿ ಜೋಡಿಸಿದ ಗಾಜಿನ ಬಿಲ್ಲೆಗಳು, ಕೈಗೆ ದಂತದ ಬಳೆಗಳು, ಕೊರಳಿಗೆ ಲೋಹದ ಸರಗಳು, ಕಿವಿಗೆ ಬುಗುಡಿ, ಮುಂಗುರುಳಿಗೆ ಬೆಳ್ಳಿಯ ಸರದ ಕಚ್ಚುಗಳು, ಹಾಗೆ ಕೈ ಕಾಲುಗಳಿಗೆ ಬೆಳ್ಳಿಯ ಉಂಗುರ, ಕಾಲಿಗೆ ಕಾಲಂದಿಗೆ, ತಲೆಗೆ ಗುಗ್ಗರಿ, ಮೂಗಿಗೆ ಮೂಗತಿ, ಮೈ ಮೇಲೆ ಕವಡೆಗಳ ಸರಮಾಲೆ, ಇವೆಲ್ಲವುಗಳ ತರ ಕಲಾತ್ಮಕ.